ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಭಗವಂತ ಧರ್ಮ ರಕ್ಷಣೆಗಾಗಿ, ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟರ ಸಂರಕ್ಷಣೆಗಾಗಿ ಅವತಾರ ಮಾಡಿದಂತಹ ಪರಮ ಪವಿತ್ರವಾದ ದಿನ ಕೃಷ್ಣಾಷ್ಟಮಿ. ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಧರ್ಮಕ್ಕೆ ಹಾನಿಯಾಗತ್ತೋ ಆವಾಗ ನನ್ನನ್ನು ನಾನು ಸೃಜಿಸಿಕೊಳ್ಳುತ್ತೇನೆ. ಧರ್ಮ ರಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ, ದುಷ್ಟ ಶಿಕ್ಷಣೆಗಾಗಿ. ಅಂತಹ ಕೃಷ್ಣ ಅವತಾರ ಮಾಡಿದಂತಹ ದಿನ ಇವತ್ತಿನ ದಿನ. ಕೃಷ್ಣ ತಾನು ಅವತಾರ ಮಾಡುವಾಗಲೇನೆ ನಾನು ಒಬ್ಬ ಸಾಮಾನ್ಯ ಮನುಷ್ಯನಲ್ಲ, ನಾನು ಭಗವಂತ ಅಂತ ಹೇಳಿ ತನ್ನ ಅವತಾರದಿಂದಲೇನೆ ಜಗತ್ತಿಗೆ ಪ್ರಕಟ ಮಾಡಿದ್ದಾನೆ. ಯಾವ ಶಿಶುವಾದರೂ ಹೇಗೆ ಜನಿಸತ್ತೆ ಅಂತ ಹೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ಕೃಷ್ಣ ಹುಟ್ಟುವಾಗಲೇನೆ ನಾಲ್ಕು ಭುಜಗಳಿಂದ ಶಂಖಚಕ್ರ ಗದಾಯುಧಗಳನ್ನು ಹಿಡಿದು ಆಭರಣಗಳ ಜೊತೆಗೆ ಹುಟ್ಟಿದ್ದಾನೆ. ಇದು ಯಾವ ಶಿಶುವಿಗೆ ಸಾಧ್ಯ? ನಮ್ಮ ಕೃಷ್ಣನಿಗೆ ಮಾತ್ರ ಸಾಧ್ಯ. ಅಂದರೆ ತಾನು ಅವತಾರ ಮಾಡೋದರಿಂದಲೇನೆ ನಾನು ಭಗವಂತ, ನನ್ನನ್ನು ನೀವು ಸಾಮಾನ್ಯ ವ್ಯಕ್ತಿ ಎಂದು ತಿಳಿಯಬೇಡಿ ಅಂತ ತಿಳಿಸಿಕೊಡ್ತಾ ಇದ್ದ. ಇನ್ನು ಕೃಷ್ಣ ಶಿಶುವಾಗಿ ಇರುವಾಗಲೇನೆ, ಅಂದರೆ ತಾಯಿಯ ಸ್ತನ್ಯವನ್ನು ಪಾನ ಮಾಡುವ ಕಾಲದಲ್ಲೇ ಶಿಶುವಾಗಿ ಇರುವಾಗಲೇನೆ ಪೂತನೆ ಕೃಷ್ಣನನ್ನು ಸಂಹಾರ ಮಾಡಬೇಕು ಅಂತ ಬಂದಾಗ ವಿಷಸ್ತನ್ಯವನ್ನು ಕೊಟ್ಟು ಸಂಹಾರ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ಆಕೆಯ ಪ್ರಾಣವನ್ನೇ ತೆಗಿತಾನೆ. ಯಾವ ಶಿಶುವಿಗೆ, ತಾಯಿಯ ಹಾಲು ಕುಡಿಯುವ ಶಿಶುವಿಗೆ ಪೂತನೆಯಂಥ ರಾಕ್ಷಸಿಯನ್ನ ಸಂಹಾರ ಮಾಡಲಿಕ್ಕೆ ಸಾಧ್ಯವಾಗತ್ತೆ? ಭಗವಂತನಾದ ನಮ್ಮ ಕೃಷ್ಣನಿಗೆ ಮಾತ್ರ ಸಾಧ್ಯವಾಗತ್ತೆ. ಯಾವ ಬಾಲಕನಿಗೆ ತೃಣಾವರ್ತ ತೃಣಾವರ್ತನನ್ನ, ಶಕಟಾಸುರನನ್ನ, ಕಂಸನನ್ನ, ಕಾಳಿಯ ಸರ್ಪನ ಸರ್ಪವನ್ನು ಮರ್ದನ ಮಾಡುವುದು ಸಾಧ್ಯವಾಗತ್ತೆ? ಯಾವುದು ಯಾವ ಬಾಲಕನಿಗೂ ಸಾಧ್ಯವಾಗಲ್ಲ, ನಮ್ಮ ಕೃಷ್ಣನಿಗೆ ಮಾತ್ರ ಸಾಧ್ಯವಾಗತ್ತೆ. ಅದಕ್ಕೆ ವೇದವ್ಯಾಸ ದೇವರು ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ, ಅದ್ಭುತ ಬಾಲಕ ಅಂತ ವರ್ಣಿಸಿದ್ದಾರೆ ವೇದವ್ಯಾಸ ದೇವರು.
ಯಾವ ಬಾಲಕನಿಗೆ ಗೋಪಿಕಾಸ್ತ್ರೀಯರ ಜೊತೆಗೆ ಬಾಲಕನಾಗಿರುವಾಗಲೇ ರಾಸಕ್ರೀಡೆ ನಡೆಸುವುದಕ್ಕೆ ಸಾಧ್ಯವಾಗತ್ತೆ? ಯಾರಿಗೂ ಸಾಧ್ಯವಾಗಲ್ಲ. ಭಗವಂತನಾದ ನಮ್ಮ ಕೃಷ್ಣನಿಗೆ ಸಾಧ್ಯವಾಗತ್ತೆ. ಕಾಣುವ ಕೃಷ್ಣನ ಲೀಲೆಗಳಕ್ಕಿಂತ ಕಾಣದ ಕೃಷ್ಣನ ಲೀಲೆಗಳು ಬಹು ಸುಂದರ, ಅದ್ಭುತ. ನಮ್ಮ ಸ್ವಾಮಿಗಳು ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಶ್ರೀಪಾದಂಗಳವರು ಪದೇ ಪದೇ ಹೇಳ್ತಾ ಇರ್ತಾರೆ ಇದೇ ಮಾತನ್ನೇ. ಕಾಣುವ ಕೃಷ್ಣನ ಲೀಲೆಗಳಕ್ಕಿಂತ ಕಾಣದ ಕೃಷ್ಣನ ಲೀಲೆಗಳು ಬಹು ಸುಂದರ ಅಂತ ಹೇಳಿ. ಇಲ್ಲಿ ಕೃಷ್ಣ ಆತನು ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ ಅವತಾರವನ್ನು ಮಾಡಿ ತನ್ನ ಅವತಾರ ಕಾಲದಿಂದ ಅವತಾರದ ಸಮಾಪ್ತಿಯ ಕಾಲದವರೆಗೂ ಕೃಷ್ಣನ ಪ್ರತಿ ಒಂದು ನಡೆ ನುಡಿ ಅದ್ಭುತವಾಗಿರುತ್ತೆ. ಯಾವ ಸಾಮಾನ್ಯ ಒಬ್ಬ ವ್ಯಕ್ತಿಗೆ ಆ ಕೆಲಸಗಳು ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ತನ್ನ ಪ್ರತಿ ಒಂದು ನಡೆ ನುಡಿಗಳಿಂದ ಅರ್ಜುನ ಮೊದಲಾದ ದೇವತೆಗಳೆಲ್ಲರಿಗೂ ಕೂಡ ಪ್ರಕಟ ಮಾಡಿದ್ದಾನೆ, ನನ್ನನ್ನು ನೀವು ಸಾಮಾನ್ಯ ಯಾದವನಂತೆ, ವ್ಯಕ್ತಿಯಂತೆ, ನಿಮ್ಮ ಸ್ನೇಹಿತನಂತೆ, ನಿಮ್ಮ ಬಂಧುವಂತೆ ನೋಡಬೇಡಿ, ನಾನು ಭಗವಂತ. ನಮಗೂ ಕೂಡ ಭಗವಂತ ಕೃಷ್ಣ ಈ ರೀತಿ ತಿಳಿಸಿಕೊಡ್ತಾ ಇದ್ದಾನೆ. ಇದೇ ನಿಜವಾದ ಕೃಷ್ಣ ತತ್ವ. ಕೃಷ್ಣನನ್ನ ಸಾಮಾನ್ಯ ಮನುಷ್ಯನಂತೆ ಅರಿಯದೆ ಕೃಷ್ಣ ಭಗವಂತ ಎಂದು ಕೃಷ್ಣನ ಪ್ರತಿಯೊಂದು ನಡೆ ನುಡಿಗಳನ್ನು ಹಿಡಿದು ನಾವು ತಿಳಿದುಕೊಳ್ಳುವುದೇ ನಿಜವಾದ ಕೃಷ್ಣನ ತತ್ವ. ಕೃಷ್ಣನ ನಿಜವಾದ ತತ್ವ ನಮಗೆ ಅರಿವಾಗಬೇಕು ಅಂತ ಹೇಳಿದರೆ ಆಚಾರ್ಯರ ತಾತ್ಪರ್ಯ ನಿರ್ಣಯ ಗ್ರಂಥದ ಸಹಾಯವನ್ನು ತಗೋಬೇಕು. ತಗೊಂಡು ಕೃಷ್ಣನ ಪಾತ್ರವನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ನಮಗೆ ಕೃಷ್ಣ ತತ್ವ ಅವಗತವಾಗತ್ತೆ, ತಿಳಿಯತ್ತೆ. ಆವಾಗ ನಮ್ಮ ಜನ್ಮ ಸಾರ್ಥಕವಾಗತ್ತೆ. ಇಂತಹ ಭಗವಂತ ಕೃಷ್ಣನಾಗಿ ಅವತಾರ ಮಾಡಿದ ಪರಮ ಪವಿತ್ರ ಪರ್ವಕಾಲ ಇವತ್ತಿನ ದಿನ. ಇವತ್ತಿನ ದಿನ ಯಥಾಶಕ್ತಿ ಯಥಾಮತಿ ವಿಶೇಷವಾಗಿ ಕೃಷ್ಣನ ಸ್ಮರಣೆ ಮಾಡಿ ಮಾಡಿದ್ದಾಗಿದೆ. ಅಂತಹ ಕೃಷ್ಣನ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.